ಮಾನ್ಯ ನಾಯಕರುಗಳಿಗೆ, ನನ್ನೆಲ್ಲ ನೆಚ್ಚಿನ ರಾಜ್ಯ ನಾಯಕರುಗಳಿಗೆ, ಜಿಲ್ಲಾ ನಾಯಕರುಗಳಿಗೆ, ಹಾಗೆ ಮತದಾರ ಬಂಧುಗಳಿಗೆ, ಕಾಂಗ್ರೆಸ್ ಕಾರ್ಯಕರ್ತರು ದೇವರುಗಳಿಗೆ ನನ್ನ ನಮಸ್ಕಾರಗಳು. ನಾನು 2 ಸಲ ಚುನಾವಣೆಗೆ ನಿಂತ್ಕೊಂಡಿದ್ದೀನಿ. 2008ರಿಂದ ಇಲ್ಲಿವರೆಗೆ ನಾವು ಸಕ್ರಿಯವಾಗಿ ಕಾಂಗ್ರೆಸ್ನಲ್ಲಿ ಇದ್ದೀವಿ. ಅವರಿಗೆ ನೋಡಿದ್ರೆ ಪಂಚಾಯಿತಿಯಿಂದ ಹಿಡಿದು ಪ್ರಧಾನಿವರೆಗೂ ನೀವು ಅಧಿಕಾರ ಕೊಟ್ಟಿದ್ದೀರಾ. ನಾವು ಅವ್ರ ಮುಂದೆ 3 ಸಲ ಮಂಡಿ ಊರಿ ನಿಂತಿದ್ದೀವಿ. ದಯವಿಟ್ಟು ಮತ್ತೆ ಮತ್ತೆ ಅದೇ ತರ ನಮ್ಗೆ ಅನ್ಯಾಯ ಮಾಡಬೇಡಿ. ನಾವು ನಿಮ್ಮನ್ನೇ ನಂಬಿದೀವಿ. ನಮ್ಗಿರೋದು ನಾನು ನನ್ನ ಮಕ್ಕಳಿಬ್ಬರೇ ನಮ್ಗೆ ಇರೋದು. ನಾವು ಇವತ್ತೇನಾದ್ರು ಈ ಕ್ಷೇತ್ರದಲ್ಲಿ ಇದ್ದೀವಿ ಅಂತಂದ್ರೆ ನಿಮ್ಮ ಬಲದಿಂದ ನಾವು ಇಲ್ಲಿದ್ದೀವಿ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಕೇಳ್ಕೊತಾ ಇದ್ದೀನಿ. ಆ ನನ್ನ ಮಗನ್ನ ನನ್ಗೆ ತಪ್ಲಿ ಅನ್ನಕ್ಕೆ ನಂಗೆ ತುಂಬಾ ಬೇಜಾರಾಗುತ್ತೆ. ಆದ್ರೂ ನಾನು ಹೇಳ್ತಾ ಇದ್ದೀನಿ, ಅವನಿಗೆ ಒಂದ್ ಮತ ಹಾಕಿ ಅವನ್ನ ಗೆಲ್ಸಿ ಅಂತ ಕೇಳ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಕೇಳ್ತಾ ಇದ್ದೀನಿ. ಈ ಸಲ ನನ್ನ ಮಗನ್ನ ನಿಮ್ಮ ಮಡ್ಲಿಗೆ ಹಾಕಿದ್ದೀನಿ ನಾನು. ನೀವು ಬೆಳೆಸ್ತೀರೋ, ಉಳಿಸ್ತೀರೋ, ಇಲ್ಲ ಬೀಳಿಸ್ತೀರೋ ನಂಗೆ ಗೊತ್ತಿಲ್ಲ. ಆದ್ರೆ ದಯವಿಟ್ಟು ನನ್ನ ಮಗ ಕೈ ಬಿಡಬೇಡಿ ಅಂತೇಳಿ ಕೇಳ್ಕೊಂಡು ನಿಜವಾಗ್ಲೂ ಇಲ್ಲ ಆಯ್ತಾ, ನಮ್ಮ ನಾನು ಕೈ ಬಿಡ್ಬೇಡಿ, ನನ್ನ ಮಕ್ಕಳನ್ನ ಕೈ ಬಿಡ್ಬೇಡಿ ಪ್ಲೀಸ್. ನಾನು ಏನ್ ಮಾಡ್ತೀನಿ ಅಂತ ಗೊತ್ತಾಗ್ತಾ ಇಲ್ಲ. ನಾವು ಒಂದ್ ಹೆಂಗಸು ಆ ಊರಲ್ಲಿ ಬದುಕ್ಬೇಕು ಅಂದ್ರೆ ಎಷ್ಟು ಕಷ್ಟ ಅಂತ ಎಲ್ಲರಿಗೂ ಗೊತ್ತಿದೆ ಅಲ್ಲ. ಆದ್ರೂ ನಾವು ಒಂದಿನ ಊರ್ ಬಿಟ್ಟು ಆಚೆ ಹೋಗಿಲ್ಲ.
ನನ್ನ ಮಗನನ್ನು ಕೈಬಿಡಬೇಡಿ, ದಯವಿಟ್ಟು
ನನಗೋಸ್ಕರ ಅಲ್ಲದೆ ಇದ್ರು ನಮ್ಮ ಮಕ್ಕಳಿಗೋಸ್ಕರ ಮಾಡ್ತೀನಿ ಅಂತ ಕೇಳ್ಕೊಂಡು.
ಪ್ಲೀಸ್ ನನ್ನ ಮಗನನ್ನು ಗೆಲ್ಲಿಸಿ.
ಎರಡು ಮಾತಾಡ್ತಾರೆ.
ಕಣ್ಣೀರಿಟ್ಟ ಅನುಪಮ.
ಸನ್ಮಾನ್ಯ ಹಾಸನ ಜಿಲ್ಲೆಯ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ನಾಯಕರಾಗಿರ್ತಕ್ಕಂಥ DK Shivakumar ಅವರು ಮಾತನಾಡಬೇಕಾಗಿದೆ, ನಮ್ಮ ಶ್ರೇಯಸ್ ಪಟೇಲ್ ಅವರು ಮತಯಾಚನೆಯನ್ನು ಮಾಡಬೇಕಾಗಿದೆ. ನಾನು ಎಲ್ಲ ಊರುಗಳಿಗೆ, ಎಲ್ಲ ತಾಲೂಕುಗಳಿಗೆ ಬಂದು ಮತಯಾಚನೆಯನ್ನು ಮಾಡಿದ್ದೇನೆ. ಈಗ ನಾನು ಕೇಳ್ತಕ್ಕಂಥದ್ದಿಷ್ಟೇ, ಇಡೀ ಇತಿಹಾಸದಲ್ಲಿ ನಾನು ನೋಡಿದ್ದೇನೆ, ಆ ಕಡೆನೂ ಇದ್ದು ನೋಡಿದ್ದೇನೆ, ಈ ಕಡೆ ಈಗ ಬಂದು ನೋಡಿದ್ದೇನೆ. ಇಂಥ ಸಭೆಯನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ನೋಡಿದ್ದೇನೆ, ಇಂಥ ಸಭೆಯನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಉರುಪು ಇದೆಯಲ್ಲ, ಈ ನಿಮ್ಮ ಜೈಕಾರ ಇದೆಯಲ್ಲ, ಈ ಉರುಪು ಮತ್ತೆ ಯಾವುದೇ ಸಂದರ್ಭದಲ್ಲಿ ಬರುತ್ತೆ ಅಂತೇಳಿ ನಾನು ಭಾವಿಸೋದಿಲ್ಲ. ಆದ್ರೆ ಇವತ್ತು ಬಂದಿದೆ. ಶ್ರೇಯಸ್ ಪಟೇಲ್ ರವರನ್ನ ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಿ ಆಶೀರ್ವಾದ ಮಾಡಿ ಕಳಿಸಿ. ನೀವೇನ್ ಹೇಳ್ತೀರಿ ಶಿವಲಿಂಗಣ್ಣ, ನೀನ್ ಮಂತ್ರಿ ಆಗ್ಬೇಕು ಮಂತ್ರಿ ಆಗ್ಬೇಕು ಅಂತ ಹೇಳ್ತಿರಲ್ಲ, ನಾನ್ ಮಂತ್ರಿ ಆಗ್ಬೇಕು ಅಂದ್ರೆ ನೀವೆಲ್ಲ ಓಟ್ ಹೆಚ್ಚೆಚ್ಚ ಬಹುಮತದಿಂದ ಕೊಟ್ಟು ಆಶೀರ್ವಾದ ಮಾಡಿ ನಾನು ಮಂತ್ರಿ ಆಗೇ ಆಗ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಸಂದರ್ಭದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಡಿ.
ಶಿವರಾಮರ ಒಂದೆರಡು ಮಾತು ಕೇಳ್ಬೇಕು.